ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to the my channel. ನಾವೀಗ ತಂದಿದ್ದೀವಿ ನಿಮಗೆ ಬಹಳ ಮುಖ್ಯವಾದ ಮಾಹಿತಿ. ಸ್ನೇಹಿತರೆ, ನೀವು ಮನೆಯಲ್ಲಿ ಅಥವಾ ವ್ಯಾಪಾರದಲ್ಲಿ ಗ್ಯಾಸ್ ಸಿಲಿಂಡರನ್ನು ಬಳಸುತ್ತೀರಾ? ಆದರೆ ಹಾಗಾದರೆ ನಿಮಗೊಂದು ಸಿಹಿ ಸುದ್ದಿ ಬಂದಿದೆ. ಹೌದು ಸ್ನೇಹಿತರೆ, ಆಗಸ್ಟ್ ತಿಂಗಳ ಆರಂಭದಿಂದಲೇ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಬಹುಮುಖ್ಯ ಇಳಿಕೆಯನ್ನು ಕಂಡಿದೆ. ಹೌದು ಸ್ನೇಹಿತರೆ, 19 ಕೆಜಿಯ ವಾಣಿಜ್ಯ LPG cylinder ಬೆಲೆಯಲ್ಲಿ ಸುಮಾರು 34 ರೂಪಾಯಿ ಇಳಿಕೆಯನ್ನು ಕಂಡು ಬಂದಿದೆ. ಈ ಇಳಿಕೆಯ ನಂತರ ಬೆಂಗಳೂರು ನಗರದಲ್ಲಿ ಸಿಲಿಂಡರ್ ಬೆಲೆ 1704 ರೂಪಾಯಿ ಆಗಿದೆ. ಆದರೆ ಮನೆ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಕೇಂದ್ರ ಸರ್ಕಾರ LPG cylinder ಬೆಲೆಯಲ್ಲಿ ಇಳಿಕೆ ಮಾಡಿದ್ದು ಹೋಟೆಲ್, ಕ್ಯಾಂಟೀನ್, ಟೀ ಸ್ಟಾಲ್ ಹಾಗೂ ರೆಸ್ಟೋರೆಂಟ್ ಮಾಲೀಕರಿಗೆ ಸಂತಸವನ್ನು ಉಂಟು ಮಾಡಿದೆ. ಹಾಗೆಯೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ 25% ತೆರಿಗೆಯನ್ನು ವಿಧಿಸಿದ್ದಾರೆ. ಇದರಿಂದ ತೈಲ ಕಂಪನಿಗಳು ಇತ್ತೀಚೆಗೆ ಜಾಗತಿಕ ಬೆಲೆಗಳ ಪರಿಷ್ಕರಣೆ ಮಾಡಿವೆ. ಹಾಗೆ ರಷ್ಯಾ ಮತ್ತು ಅಮೆರಿಕ ನಡುವಿನ ತೈಲ ಆಮದು ಸಂಬಂಧಿ ಬದಲಾವಣೆಗಳು ಈ ನಿರ್ಧಾರಕ್ಕೆ ಕಾರಣವಾಗಿವೆ. ಹಾಗೆ ನೀವು ಯಾವ ಊರಿನವರು, ನಿಮ್ಮ ಊರಿನಲ್ಲಿ ಗ್ಯಾಸ್ ಬೆಲೆ ಎಷ್ಟು ಅಂತ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ ಸ್ನೇಹಿತರೆ.